ನೋಡಿ ಸ್ನೇಹಿತರೆ, ಇಲ್ಲಿ ಹೋಳಿಗೆ ಮಾಡೋದಕ್ಕೆ ಬರಲ್ಲ ಅನ್ನೋರು ಕೂಡ ತುಂಬ ಈಸಿಯಾಗಿ ಹೋಳಿಗೆ ಮಾಡ್ಬೋದು ನೀವು. ತುಂಬ ಚೆನ್ನಾಗಿ ಬರ್ತವೆ. ಎಣ್ಣೆ ಹಚ್ಚಿ ನಾವು ಹೋಳಿಗೆ ಮಾಡ್ಕೋಬೋದು. ಇನ್ನೇನು ದೀಪಾವಳಿ ಹಬ್ಬ ಎಲ್ಲ ಸ್ಟಾರ್ಟ್ ಆಯಿತು, ಹೋಳಿಗೆ ಮಾಡಬೇಕು ನಾವು ಹಬ್ಬಕ್ಕೆಲ್ಲ ಅನ್ನೋರು ಈ ವಿಡಿಯೋನ ನೋಡಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಎಷ್ಟು ಹೋಳಿಗೆ ಹಿಡಿದ್ರೆ ಸ್ಮೂತಾಗಿ ರೇಷ್ಮೆ ಥರನೇ ಕೈಯಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಕಾಣ್ತಾ ಇದೆಯಲ್ಲ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಕುಕ್ಕರ್ಗೆ 2 ಬೌಲು ಕಡಲೆಬೇಳೆ, ಇಲ್ಲಿ 2 ಬೌಲು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕಿ ಕ್ಲೀನ್ ಮಾಡಿ ತೊಳಿತಾ ಇದ್ದೀನಿ. ಒಂದು 2ರಿಂದ 3 ಸತಿ ನಾವು ತೊಳಿಬೇಕಾಗತ್ತೆ. ಹಾಗೆ ಇದಕ್ಕೆ 1.5 ಚಂಬನಷ್ಟು ನೀರನ್ನು ನಾನು ಹಾಕ್ತಾ ಇದ್ದೀನಿ. ನೀರು ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು, ಸಾಂಬಾರು ಮಾಡಲಿಕ್ಕಾಗತ್ತೆ. ಇದಕ್ಕೀಗ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿ ಟೋಪನ್ ಮುಚ್ಚಿ ಗ್ಯಾಸ್ ಮೇಲೆ ಇಡ್ತೇನೆ. ಇದು 3 ವಿಜಿಲ್ ನಮಗೆ ಬರಬೇಕು. ನೋಡಿ, 2 ವಿಜಿಲ್ಗೂ ಹಣ್ಣಾಗಿ ಬೇಯುತ್ತೆ, ಇಲ್ಲಾಂದ್ರೆ 3 ವಿಜಿಲ್ಗೂ ಬೇಯುತ್ತೆ. ನಾನು ಇಲ್ಲಿ 2 ವಿಜಿಲ್ 3 ವಿಜಿಲನ್ನು ಬರೆಸ್ಕೊಂಡೆ. ನೋಡಿ, ಈ ಥರ ಹಣ್ಣಾಗಿರಬೇಕು ಬೇಳೆ. ತುಂಬ ನೈಸ್ ಹಣ್ಣಾಗಿ ಬೆಂದರೆ ಬೆಲ್ಲ ಹಿಡಿಯೋದು ತುಂಬ ಕಮ್ಮಿ ಆಗುತ್ತೆ. ಇಲ್ಲಿ ಕೆಳಗಡೆ ಒಂದು ಪಾತ್ರೆ ಇಟ್ಟಿದ್ದೇನೆ, ಮೇಲ್ಗಡೆ ಒಂದು ಸ್ಟೈನರ್ ಇಟ್ಟಿದ್ದೇನೆ. ಎಲ್ಲ ನೀರು ಬಸದು ಹೋಗುತ್ತೆ, ಅದು ಬೇಳೆ ಮಾತ್ರ ಉಳಿಯುತ್ತೆ ನಮಗೆ. ಇಲ್ಲಿ ನೋಡಿ, ಈಗ ಬೇಳೆನ ನಾನು ಒಂದು ಪಾತ್ರೆಗೆ ಸೋದಿಸ್ಕೊಂಡು ಕೆಳಗಡೆ ನೀರಿದೆಯಲ್ಲ ಅದನ್ನು ನಾವು ಸಾಂಬಾರಿಗೆ ಯೂಸ್ ಮಾಡ್ಕೋಬೋದು. ಕಠಿಣ ಸಾಂಬಾರು ಅಂತ ಹೇಳ್ತೀವಿ ನೋಡಿ, ಅದಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಸ್ಟೈನರಿಂದ ಒಂದು ಪಾತ್ರೆಗೆ ಹಾಕೊಂಡೆ. ಇದಕ್ಕೆ ನಾನು 1 ಬೌಲ್ನಷ್ಟು ಬೆಲ್ಲನ ಹಾಕ್ಕೊಂಡೆ. 2 ಬೌಲು ಕಡಲೆಬೇಳೆಗೆ 1 ಬೌಲ್ನಷ್ಟು ಬೆಲ್ಲ. ಬೆಲ್ಲ ಒಂಚೂರು ಜಾಸ್ತಿ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ, ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ಒಂದು ಸತಿ ಈಗ ಬಿಸಿ ಇರುತ್ತೆ ಬೇಳೆ, ಅದರೊಳಗಡೆ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಕುದಿಲಿಕ್ಕಿಡಬೇಕು. ಬೆಲ್ಲ ಎಲ್ಲ ಕರಗಬೇಕು ನಮಗೆ. ತಳ ಎಲ್ಲ ಹಿಡಿಯುತ್ತೆ ಇದು ಬೇಗ, ಬೆಲ್ಲ ಹಾಕಿರ್ತೀವಲ್ಲ ತಳ ಹಿಡಿಯುತ್ತೆ. ನೋಡಿ, ತಿರುಗಿಸ್ತಾ ಇರಿ ಅವಾಗವಾಗ. ನೋಡಿ, ಈಗ ಕುದ್ದು ಈ ಥರ ನೀರಾಗಿದೆ ಬೆಲ್ಲ ಎಲ್ಲ. ಇದು ಕುದಿಬೇಕು. ಬೆಲ್ಲ ಹಾಕಿ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬಾ ಕುದಿಸ್ಲಿಕ್ಕೆ ಹೋಗಬೇಡಿ, ಅಂದರೆ ಸ್ವಲ್ಪ ಒಂದಿಷ್ಟು ಕುದ್ರೆ ಒಳ್ಳೆಯದು. ನೋಡಿ, ಎಲ್ಲ ಈ ಥರ ಕುದಿಸ್ಕೊಂಡು ಇದು ಆರಬೇಕು ಕೂಡ. ಇದು ಇಷ್ಟು ಕುದ್ದಿದೆಯಲ್ಲ ಈಗ, ಇದು ಚೆನ್ನಾಗಿ ಯಾವ ತಳ ಅಂತೂ ಹಿಡಿಯುತ್ತೆ ಇದು. ನೀರು ನೀರು ಇಷ್ಟಿದ್ರೆ ಸಾಕು ನಮಗೆ. ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಮಾಡಿದರೆ ಗಟ್ಟಿಯಾಗಿ ಬರುತ್ತೆ ಇದು ನಮಗೆ. ಒಂದು ಸ್ವಲ್ಪ ಒಂದು 10 ನಿಮಿಷ ಬಿಟ್ಟಿವಂದರೆ ಈ ಥರ ಇಷ್ಟು ಗಟ್ಟಿಯಾಗುತ್ತೆ. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೋದು. ನಿಮಗೆ ಇಲ್ಲಿ ಬೇಕಂದರೆ ಆಪ್ಷನಲ್ಲಾಗಿ ಏಲಕ್ಕಿ ಪೌಡರನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಏಲಕ್ಕಿ ಪೌಡರ್ ಯೂಸ್ ಮಾಡಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನಾನು. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಮಿಶ್ರಣ ಹಾಕ್ತಾ ಇದ್ದೀನಿ, ಬೆಲ್ಲದ್ದು ಬೇಳೆದ್ದು. ಇದನ್ನು ತಿರುಗಿಸ್ಬೇಕು ನೋಡಿ, ಈ ಥರ ನೈಸ್ ಆಗಬೇಕು ನಮಗೆ. ಈ ಥರ ನೈಸ್ ಆದರೆ ಇದನ್ನು ಎತ್ತಿ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇರೆ ಪಾತ್ರೆಗೆ ಇದನ್ನೆಲ್ಲ ಸೇರಿಸಿದ ಮೇಲೆ ಉಳಿದಿರುವಂಥ ಮಿಶ್ರಣನ ಕೂಡ ನಾನಿಲ್ಲಿ ಮಿಕ್ಸಿ ಮಾಡಿ ಎತ್ತಿಟ್ಕೋತೇನೆ. ಇಲ್ಲಿ ಒಂದು 1/4 kgಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ನಿಮಗೆ ಗೋಧಿ ಹಿಟ್ಟು ಬೇಕಾದ್ರೂ ತೊಗೋಬೋದು. ನಾನಿಲ್ಲಿ ತೋರಿಸ್ಲಿಕ್ಕೆ ಮೈದಾ ಹಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಹೋಳಿಗೆ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ನಿಮಗೆ ಹೋಳಿಗೆ ಸ್ವಲ್ಪ ಗಟ್ಟಿಯಾಗಿ ಬೇಕಂದರೆ ಸ್ವಲ್ಪ ಚಿರೋಟಿ ರವೆನ ಸೇರಿಸ್ಕೊಳ್ಳಿ, 1 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನು. ನಾನಿಲ್ಲಿ ಹಾಕಿಲ್ಲ, ಮೈದಾ ಹಿಟ್ಟನ್ನು ಮಾತ್ರ ಹಾಕಿರೋ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ಈಗ ಇದಕ್ಕೆ ಇಷ್ಟು ಗಟ್ಟಿಯಾಗಿ ನಾದ್ಕೊಂಡ್ರೆ ಸಾಕು. ತುಂಬ ಗಟ್ಟಿ ಬೇಡ, ತುಂಬ ಮೆದು ಬೇಡ, ಇಷ್ಟಿದ್ರೆ ಸಾಕು. ಸ್ವಲ್ಪ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಮೇಲ್ಗಡೆಯಿಂದ ಹಾಕಿ ಈ ಥರ ಮಿದ್ದಿ ಎತ್ತಿಟ್ಕೋತೀನಿ. ನಾವು ಇಲ್ಲಿ ಏನು ಹೂರ್ಣನ ರೆಡಿ ಮಾಡಿದ್ವಲ್ಲ ಅದನ್ನು ಉಂಡೆ ಕಟ್ಟಿ ಕೂಡ ಇಟ್ಕೊಂಡಿದ್ದೆ ಸ್ನೇಹಿತರೆ. ಇಲ್ಲಿ ಹಿಟ್ಟು ಕೂಡ ಒಂದು 10 ನಿಮಿಷ ನೆನೆದಿತ್ತು. ಈಗ ಇನ್ನೊಂದು ಸತಿ ಇದನ್ನು ಚೆನ್ನಾಗಿ ಮಿದ್ಕೋಬೇಕು ನೋಡಿ, ಈ ಥರ ಮಿದ್ಕೊಳ್ಳಿ. ಮಿದ್ಕೊಂಡ ನಂತರ ನಮಗೆ ಹಿಟ್ಟನ್ನು ನೋಡಿ ಈ ಥರ ನೈಸಾಗಿ ಚೆನ್ನಾಗಿ ನಾವು ಹಿಟ್ಟು ಕಲಸುವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಅಲ್ಲಲ್ಲಲ್ಲೇ ಹಿಟ್ಟು ಗಂಟಾಗಿರಬಾರ್ದು. ಎರಡು ಕೈಗೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಸವರ್ಕೊಂಡು ನಮಗೆ ಹಿಟ್ಟು ಎಷ್ಟು ಬೇಕು ನೋಡಿ. ಹೂರ್ಣದ ಉಂಡೆ 2 ಪಾಲು ತಗೊಂಡ್ರೆ 1 ಪಾಲು ಹಿಟ್ಟು ತಗೋಬೇಕು. ಹಿಟ್ಟು ತುಂಬಾ ಕಮ್ಮಿ ತಗೋಬೇಕು, ಅಂದ್ರೆ ಹೋಳಿಗೆ ನಮಗೆ ಚೆನ್ನಾಗಿ ಬರ್ತವೆ. ಇಲ್ಲಾಂದರೆ ಹೋಳಿಗೆ ಹಿಟ್ಟು ಜಾಸ್ತಿ ಹಿಟ್ಟಾಗಿಬಿಟ್ರೆ ಹಿಟ್ಟಿಟ್ಟಾಗುತ್ತೆ ನಮಗೆ. ಅದಕ್ಕಾಗಿ ನೋಡಿ ನಾನು ಕೈಯಲ್ಲೇ ಉಂಡೆ ಮಾಡ್ತೇನೆ. ಕೈಯಲ್ಲೇ ಉಂಡೆ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವೆಲ್ಲ ಹೀಗೆ ಮಾಡೋದು ಕೈಯಲ್ಲೇ ನೋಡಿ. ಈ ಥರ ಪ್ರೆಸ್ ಮಾಡ್ತಾ ಬಂದರೆ ಅದು ಉಂಡೆ ರೆಡಿಯಾಗುತ್ತೆ ನಮಗೆ ನೋಡಿ. ಈ ಥರ ಮೇಲ್ಗಡೆಯಿಂದ ಈ ಥರ ನಮಗೆ ಇದ್ರ ಮೇಲೆ ಟ್ರಸ್ ಪೇಪರ್ ಮೇಲೆಲ್ಲ ಬಟರ್ ಪೇಪರ್ ಮೇಲೆಲ್ಲ ಇಟ್ಟು ಮಾಡಲಿಕ್ಕೆ ಇಲ್ಲ. ಇದೇ ಥರ ಮಾಡಿ ನಮಗೆ ಅಭ್ಯಾಸ ಇರೋದ್ರಿಂದ ನಿಮಗೂ ಕೂಡ ಇದೇ ಥರ ತೋರಿಸಿದೆ ನೋಡಿ. ಈ ಥರ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ನಮಗೆ ಫಿನಿಶಿಂಗ್ ಅನ್ನೋದು. ನಾನಿಲ್ಲಿ ಇದು ನಮ್ಗೆ ಹೋಳಿಗೆ ಮಾಡೋದು ತಗಡು ಚಪಾತಿನ ಇದ್ರ ಮೇಲೆ ಮಾಡೋದ್ರಿಂದ ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಬಟರ್ ಪೇಪರ್ ಮೇಲೆ ಮಾಡ್ಕೋಬೋದು, ಇಲ್ಲ ಬಾಳೆ ಎಲೆ ಮೇಲೆ ಕೂಡ ಮಾಡ್ಕೋಬೋದು ನೋಡಿ. ಇಲ್ಲಿ ತಗಡಿಗೆ ಎಣ್ಣೆನ ಹಚ್ಕೊಂಡೆ, ಮತ್ತು ಏನು ರೆಡಿ ಮಾಡಿಟ್ಟಿರೋಂಥ ಹೂರ್ಣದ ಇದಕ್ಕೆ ಅದಕ್ಕೂ ಕೂಡ ಎಣ್ಣೆ ಹಚ್ಕೊಂಡು ಮತ್ತು ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಕೂಡ ಸವರಬೇಕು, ಇಲ್ಲಾಂದ್ರೆ ಅಂಟುಕೊಳ್ಳುತ್ತೆ ಅದು. ನೋಡಿ ಈ ಥರ ನಮಗೆ ಹೇಗೆ ಬೇಕೋ. ನಾನು ಇಲ್ಲಿ ದೊಡ್ಡದೇ ಮಾಡಿ ತೋರಿಸ್ತಾ ಇದ್ದೀನಿ, ಚಿಕ್ಕ ಚಿಕ್ಕದೆಲ್ಲ ಮಾಡಿ ತೋರಿಸ್ತಾ ಇಲ್ಲ. ಅದು ತುಂಬ ಚಿಕ್ಕ ಚಿಕ್ಕದಂದರೆ ಅದು ಕೂಡ ಸರಿಯಾಗಲ್ಲ ನೋಡಿ. ಈ ಥರ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು ನಮಗೆ. ಇಲ್ಲಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ, ಹಂಚನ್ನು ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ.
ತುಂಬ ಈಸಿಯಾಗಿ, ತುಂಬ ಕಷ್ಟ ಏನೂ ಇಲ್ಲ ಸ್ನೇಹಿತರೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಅಷ್ಟೇ ಇರುತ್ತೆ ಇದು. ನೋಡಿ, ಇಲ್ಲಿ ಈ ಥರ ಹಾಕ್ಕೊಳ್ಳಿ ನೀವು. ತಗಡು ಎಷ್ಟು ಈಸಿಯಾಗಿ ಬಿಟ್ಕೊಂಬತ್ತು ನೋಡಿ ಅಲ್ವಾ ಸ್ನೇಹಿತರೆ. ಈಗ ಇಲ್ಲಿ ಬೇಯ್ತಾ ಇದೆ ನೋಡಿ, ನಾನು ಕೈಯಿಂದನೇ ತಿರುಗಿಸಿ ಹಾಕೋತೇನೆ ನೋಡಿ. ಈ ಥರ ಉಬ್ಬುತ್ತಾ ಇದೆ ಹೋಳಿಗೆ ಎಷ್ಟು ಚೆನ್ನಾಗಿ ನೋಡಿ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ, ಕೈಯಲ್ಲಿ ಹತ್ತಿ ಹಿಡಿದಾಗೆ ಇದೆ ಹೋಳಿಗೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಇದೇ ಥರ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ, ನಿಮಗೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ಹೋಳಿಗೆನ ಎಲ್ಲ. ನೋಡಿ ಎಷ್ಟು ಹತ್ತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾವು ಅದಕ್ಕೆ ಮರದಿಂದ ಮಾಡಿರುವಂಥದ್ದು ಆ ಹೋಳಿಗೆ ಕೆಳಗಡೆ ಇದೆಯಲ್ಲ, ಹೋಳಿಗೆ ಇಡೋದು ನಾವು ಅದ್ರ ಮೇಲೆ ಇಡ್ತೀವಿ ಸ್ನೇಹಿತರೆ. ಕಟ್ಟಿನ ಸಾರಿನೊಟ್ಟಿಗೆ ನಾವೇನು ಬೇಳೆ ಬಸ್ದಿದ್ದೀವಲ್ಲ, ನೀರಿತ್ತಲ್ಲ, ಅದರ ಸಾಂಬಾರು ಇದು. ಅದನ್ನು ಬೇಕಂದರೆ ನೀವು ರೆಸಿಪಿ ಇದನ್ನು ಮಾಡಿ ಸ್ನೇಹಿತರೆ, ಮಾಡಿ ತೋರಿಸಿದ್ದೀನಿ. ಅದನ್ನು ಕೂಡ ನೋಡಿ ಹೇಗೆ ಬಂದಿದೆ ಅಂತ.